ಹಲೋ, ನಮಸ್ಕಾರ ವೀಕ್ಷಕರೇ, Udayavani ಯಲ್ಲಿ ನಿಮಗೆ ಸ್ವಾಗತ. ಮನೆ ಕಟ್ಟುವ ಕನಸಿದೆಯಲ್ಲ, ಅದು ಪ್ರತಿಯೊಬ್ಬನ ಕನಸಾಗಿದೆ. ಇಲ್ಲಿ ಒಂದು ಹೊಸ ಟೆಕ್ನಾಲಜಿಯನ್ನ ಬಳಸಿ ನೀವು ಮನೆಯನ್ನ ಸುಲಭವಾಗಿ ಮತ್ತೆ ನಮ್ಮ ಕೈಗೆಟುಕುವ ದರದಲ್ಲಿ ಕಟ್ಟಬಹುದಾಗಿದೆ. ಇದು ಫಾರಿನ್ ಟೆಕ್ನಾಲಜಿ, ಆದರೆ ದಕ್ಷಿಣ ಭಾರತದಲ್ಲಿ for the first time introduce ಆಗಿದೆ. ಇಲ್ಲಿ ನಿಮ್ಮ ಕನಸಿನ ಮನೆ ಇದೆಯಲ್ಲ, ಅದು ಸಾಕಾರಗೊಳ್ಬೋದು. ಈ ವಿಡಿಯೋನ ಪೂರ್ತಿ ನೋಡಿ, ಬನ್ನಿ ನನ್ನ ಜೊತೆ.
ಕಟ್ಟಡ ನಿರ್ಮಾಣಕ್ಕೆ ಇನ್ನು ಮುಂದೆ ಆರ್ಸಿಸಿ ಮತ್ತು ಕೆಂಪು ಕಲ್ಲು, ಪಾದೆಕಲ್ಲು, ಹೋಲೋ ಬ್ಲಾಕ್ ಅಥವಾ ಚಪ್ಪಡಿಗಳನ್ನು ಬಳಸಬೇಕಿಲ್ಲ. ಇಕೋವಾಲ್ ಬ್ರ್ಯಾಂಡ್ನಡಿ ದೇಶೀಯ ತಂತ್ರಜ್ಞಾನದ ಅಭಿವೃದ್ಧಿಯೊಂದಿಗೆ ಒಬ್ಬನೇ ಎತ್ತಿ ಅತ್ತಿತ್ತ ಸಾಗಿಸಬಹುದಾದ ಏಕಫಲಕ ಗೋಡೆ ವಿನ್ಯಾಸಗಳನ್ನು ಬಳಸಿಕೊಂಡು ಬಹುಮಹಡಿ ಕಟ್ಟಡಗಳು, ಮನೆಗಳನ್ನು ಅಥವಾ ಯಾವುದೇ ರಚನೆಗಳನ್ನು ನಿರ್ಮಿಸಬಹುದಾಗಿದೆ. ಈ ತಂತ್ರಜ್ಞಾನವು ಕರಾವಳಿಗರನ್ನು ಬೇಸಿಗೆಗಾಲದ ಸೆಕೆಯ ತೊಂದರೆಯಿಂದ ಮುಕ್ತಗೊಳಿಸಬಲ್ಲದು. ಭೋರ್ಗರೆವ ಮಳೆಯ ನಡುವೆಯೂ ಮನೆಯೊಳಗೆ ಬೆಚ್ಚನೆಯ ವಾತಾವರಣ ನೀಡಬಲ್ಲದು. ಈ ನಿರ್ಮಾಣಗಳಿಗೆ ಗೆದ್ದಲು ಹುಳುಗಳ ತೊಂದರೆಯಿಲ್ಲ. ಶಬ್ದ ಮಾಲಿನ್ಯವೂ ಇಲ್ಲಿ ಇರದು. ಒಂದು ವೇಳೆ ಹತ್ತಿರದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಹತ್ತಿಕೊಂಡರೂ ಎರಡು ಗಂಟೆಗಳ ಕಾಲ ಅದರ ಬಿಸಿಯ ಅನುಭವವನ್ನು ತಡೆಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಇದಕ್ಕಿದೆ. ಮಳೆ ನೀರು ಸೋರುವಿಕೆ ಇರುವುದಿಲ್ಲ. ಈ ಏಕಫಲಕ ಗೋಡೆಗಳು ಬುಲೆಟ್ ಪ್ರೂಫ್ ಆಗಿರುತ್ತದೆ. ಮಾರಕವೆನಿಸುವ ಉಪ್ಪು ನೀರಿನಿಂದ ತುಕ್ಕು ಹಿಡಿಯುವಿಕೆ ನಿಯಂತ್ರಿಸಬಹುದು. ಒಟ್ಟಾರೆಯಾಗಿ ನಿರ್ಮಾಣ ವೆಚ್ಚವೂ ಶೇಕಡ ಹತ್ತರಷ್ಟು ಉಳಿತಾಯವಾಗಲಿದ್ದು, ನಿರ್ಮಾಣ ಕಾಲಾವಧಿ ಬಹುವಾಗಿ ಕಡಿತವಾಗಲಿದೆ.
ಸೊ ಈ ಟೆಕ್ನಾಲಜಿ ಬಳಸಿ ಈಗ ನಾವು ಮನೆ ಕಟ್ತಾ ಇದ್ದೇವೆ ಅಂತ ಒಂದು ಇಮ್ಯಾಜಿನೇಷನ್. ಭೂಪತಿ ಶೆಟ್ಟರ್ ಇದ್ದಾರೆ ಈಗ ನಮ್ಮ ಜೊತೆ, ಸೃಷ್ಟಿ ಡಿಸೈನ್ಸ್ ನ ಮ್ಯಾನೇಜಿಂಗ್ ಡೈರೆಕ್ಟರ್. ಇವರಿಗೆ ಇದ್ರ ಬಗ್ಗೆ ಆಸಕ್ತಿ ಹುಟ್ಟಿ ಇವರು ಇಟಲಿ ರಾಷ್ಟ್ರಕ್ಕೆ ಹೋಗಿ ಇವರು ಮತ್ತೆ ಇವ್ರ ಸ್ನೇಹಿತರೆಲ್ಲ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳ್ಕೊಂಡು ತಮ್ಮೂರ್ನಲ್ಲಿ, ಅಂದ್ರೆ ನಮ್ಮೂರ್ನಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಏನಾದರೂ ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಇವ್ರದ್ದು ಒಂದು ಉದ್ದೇಶ ಆಗಿತ್ತು. ಇಲ್ಲಿಯ ನಮ್ಮ ಸೆಕೆ, ಇಲ್ಲಿಯ ನಮ್ಮ ಮಳೆಗೆ ಈ ಟೆಕ್ನಾಲಜಿ ತುಂಬಾ ಸೂಟ್ ಆಗುತ್ತೆ ಅಂತ ಅಂದ್ಕೊಂಡು ಇದನ್ನ ಇಲ್ಲಿಗ ಲಾಂಚ್ ಮಾಡಿದ್ದಾರೆ. ಆಮೇಲೆ ಇದೀಗ ಒಂದು ಮಾಡೆಲ್ ವಾಲ್ ಗೋಡೆ. ವೀಕ್ಷಕರೇ, ಶೆಟ್ರ ನಮಸ್ಕಾರ, ಇದು ಹೇಗೆ ಆಗ್ತದೆ ಅಂತ ಒಂದು ಹೇಳಿ.
ನಮಸ್ಕಾರ. ನಾವು ಯೂಸ್ ಮಾಡುವ ಈ ಟೆಕ್ನಾಲಜಿಯಿಂದ, ಈ ಪ್ರಾಡಕ್ಟಿಂದ ಹೊರಗಿಂದ ನಮಗೆ ಬಿಸಿ ಮಳೆದ ನೀರು ಬರಲಿಕ್ಕೆ ಇದು ತಡೆ ಹಿಡಿತದೆ. ಯಾಕಂದ್ರೆ ನಾರ್ಮಲ್ ನಾವು ಕಲ್ಲಲ್ಲಿ ಮಾಡಿದರೆ ಅದು ನ್ಯಾಚುರಲ್ ಪ್ರಾಡಕ್ಟ್ ಆದ್ದರಿಂದ ಅದು ಎಲ್ಲ ಒಳಗೆ ತೆಕ್ಕೊಂಡು ಮತ್ತೆ ರಾತ್ರಿ ಸಮಯದಲ್ಲಿ ನಮಗೆ ಬಿಸಿ ಜಾಸ್ತಿ ಇರ್ತದೆ. ಹಾಗಾಗಿ ಇದನ್ನು ಯೂಸ್ ಮಾಡೋದ್ರಿಂದ ಇದು ತಡೆಗೋಡೆ ಥರ ಎಲ್ಲ ನಿಲ್ಲಿಸಿ ನಮಗೆ ಒಳಗಿಂದ ಕೂಲ್ ಇರ್ತದೆ. ಅದೇ ಥರ ಚ ಇದು ಚಳಿ ಪ್ರದೇಶದಲ್ಲಿ ಕೂಡ ಇದರ ಉಪಯೋಗ ಬಹಳ ಇರ್ತದೆ. ಮತ್ತು ಇದು ಬಹಳ ಸ್ಟ್ರಾಂಗ್ ಆದ ಕೆ- ಗೋಡೆ ಆದ್ದರಿಂದ ಇಲ್ಲಿ ನಾವು ಸ್ಟೀಲನ್ನು ಒಂದೇ ಥರ ಗೋಡೆಗೆ ಸ- ಎಲ್ಲ ಸ್ಪ್ರೆಡ್ ಮಾಡಿ ಮಾಡ್ತಿದ್ದೇವೆ. ಇದರಲ್ಲಿ ನಾವು ಯೂಸ್ ಮಾಡುವ ಸ್ಟೀಲ್ ಕೂಡ ನಾರ್ಮಲ್ ಸ್ಟೀಲ್ ಅಲ್ಲ, ಗ್ಯಾಲ್ವನೈಸ್ಡ್ ಸ್ಟೀಲ್ ಯೂಸ್ ಮಾಡ್ತೇವೆ. ಹಾಗಾಗಿ ನಮ್ಮ ಉಪ್ಪು ನೀರಿನ ಹವಾಮಾನಕ್ಕೆ ಇಲ್ಲಿ ತುಕ್ಕು ಹಿಡಿಯುವಂಥ ಅವಕಾಶ ಬಹಳ ಕಡಿಮೆ. ನಾವು ಈಗ ಇದನ್ನು, ಇದು ನಮ್ಮದು ವಾಲ್ ಪೆನಲ್ ಫ್ಯಾಕ್ಟ್ರಿಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೇವೆ. ಇದು ನಮ್ಮದು ಇಲ್ಲಿ ಹೇಳ್ಬೋದು ಸ್ಕಿನ್ ಅಂತ. ಇಲ್ಲಿ ಒಳಗಿರುವಂಥದ್ದು ಇ ಪಿ ಎಸ್ ಅಂದರೆ ಎಕ್ಸ್ಪ್ಯಾಂಡೆಡ್ ಪಾಲಿಸ್ಟಿರಿನ್ ಶೀಟ್ ಇದು. ಇದು ಬಹಳ ಹಗುರ. ಹಗುರ ಅಂದರೆ ನಿಮ್ಮದು ಒಂದು ಸ್ಕ್ವೇರ್ ಮೀಟರಿಗೆ ಬರೋದು ನಮ್ಮದು ಖಾಲಿ ಹದಿನೈದು ಅಂದರೆ ಹದಿನೆಂಟು ಕಿಲೋ ವೆಯ್ಟ್ ಇರ್ತದೆ ಇದನ್ನು. ಇದು ಗೋಡೆಯದ್ದು ನಾವು ಇನ್ಸುಲೇಷನ್ ಅಂದರೆ ಸ್ಯಾಂಡ್ವಿಚ್ ಪೆನಲ್ ಥರ ಯೂಸ್ ಮಾಡ್ತೇವೆ. ಆ ನಂತರ ಇದಕ್ಕೆ ನಾವು ಕಾಂಕ್ರೀಟ್ ಅಂದರೆ ಶಾರ್ಟ್ ಕ್ರೀಟ್ ಮೆಷಿನಲ್ಲಿ ಸಣ್ಣ ಜಲ್ಲಿ ಅಂದರೆ four M M five M M ಜಲ್ಲಿ ಹಾಕಿ ಕಾಂಕ್ರೀಟ್ ಮಾಡ್ತೇವೆ. ಮೆಷಿನಿಂದ ಹೈ ಪ್ರೆಷರಿಂದ ಕಾಂಕ್ರೀಟ್ ಮಾಡಿದಾಗ ಇದು ಸ್ಟೀಲ್ ಕಂಪ್ಲೀಟ್ ಕವರ್ ಆಗ್ತದೆ. ಅದರ ಮೊದಲು ನಾವು ಇಲ್ಲಿ ನಮ್ಮದು ಪೈಪ್ ಎಲ್ಲ, ಎಲೆಕ್ಟ್ರಿಕಲ್ ಪೈಪು, ಬಾತ್ರೂಮ್ ಪೈಪು ಮೊದಲೇ ನಾವು ಫಿಕ್ಸ್ ಮಾಡಿ ಇಟ್ಟಿರಬೇಕು. ಆ ನಂತರ ಇದು ಕೋಟಿಂಗ್ ಆದ ನಂತರ ಇದು ಸೆಕೆಂಡ್ ಕೋಟ್ ಅಂದರೆ ಸೆಕೆಂಡ್ ಕೋಟ್ ಇದು ಗಾರೆ ಥರ, ಇದು ಕಂಪ್ಲೀಟ್ ಫಿನಿಶಿಂಗ್ ಪ್ರಾಡಕ್ಟ್ ಇರ್ತದೆ. ಆ ನಂತರ ನೆಕ್ಸ್ಟ್ ಪ್ರಾಡಕ್ಟ್ ಇಲ್ಲಿ ಪುಟ್ಟಿ ಫಿನಿಶ್, ನಮ್ಮದು ಮನೆ ಒಳಗಿಂದ ನಮ್ಮದು ಫೈನ್ ಫಿನಿಶ್ ಬರಲಿಕ್ಕೆ ಇದನ್ನು ಮಾಡ್ತೇವೆ. ಮತ್ತು ಪೇಂಟ್.
ಫಸ್ಟ್ ಮನೆ ಕಟ್ಟುವಾಗ ನಾವು ಮೊದಲು ಮಾಡೋದೇ ಫೌಂಡೇಶನ್ ಅಲ್ವಾ? ಸೊ ಅಲ್ಲಿನ ಫೌಂಡೇಶನಿಗೂ ನಾವು ಕಟ್ಟಿದಂಥ ಮನೆಯ ಫೌಂಡೇಶನಿಗೂ ಈ ಫೌಂಡೇಶನಿಗೂ ಏನು ವ್ಯತ್ಯಾಸ ಅಂತ ಇವರು ಇಂಜಿನಿಯರ್ ತೃಪ್ತಿ ಇದ್ದಾರೆ, ಈಗ ಮಾತಾಡ್ತಾರೆ. ಮೇಡಮ್ ಹೇಳಿ, ಏನಿದು?
ಆ, ಇದು ಫೌಂಡೇಶನ್ ಪ್ಯಾನಲ್ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಇದು ನಮ್ಮದು ಕಲ್ಲು ಕಟ್ಟಿ ಕ- ಕಟ್ಟುವಂತ ಫೌಂಡೇಶನ್ ಅನ್ನು ರೀಪ್ಲೇಸ್ ಮಾಡುತ್ತೆ.
ಓಕೆ ಹ್ಮ್
ಸೊ ಇದ್ರ ಇದ್ರಲ್ಲಿ ಎರಡು ಇ ಪಿ ಎಸ್ ಕೋರ್ ಬರುತ್ತೆ, ಸೆಂಟರ್ ಅಲ್ಲಿ ಕ್ಯಾವಿಟಿ ಬರುತ್ತೆ.
ಓಕೆ
ಕ್ಯಾವಿಟಿ ಒಳಗಡೆ ನಾವು ಕಾಂಕ್ರೀಟ್ ಫಿಲ್ ಮಾಡ್ತೇವೆ.
ಹ್ಮ್
ಈ ಕಡೆ ಮತ್ತೆ ಈ ಕಡೆ ಇದ್ರದ್ದು ಸೈಡ್ಗೆ ಸಹ ಕಾಂಕ್ರೀಟ್ ಫಿಲ್ ಮಾಡ್ತೇವೆ.
ಇಲ್ಲಿ ಕಾಂಕ್ರೀಟ್ ಇರುತ್ತೆ, ಇಲ್ಲಿ ಕಾಂಕ್ರೀಟ್ ಇರುತ್ತೆ, ಮಧ್ಯದಲ್ಲಿ ಕಾಂಕ್ರೀಟ್.
ಇಲ್ಲಿ ಕಾಂಕ್ರೀಟ್, ಮಧ್ಯದಲ್ಲಿ ಕಾಂಕ್ರೀಟ್ ಇರುತ್ತೆ.
ಹಾ.
ಸೊ ಇದು ನಮ್ಮದು ಬೇಸಿಕ್ ಫೌಂಡೇಶನ್.
ನಾವು ಇಡೀ ನಮ್ದು factory building ground plus two floor ಇದೇ ಟೆಕ್ನಾಲಜಿ ಯೂಸ್ ಮಾಡಿ ನಮಗೆ ಇದಕ್ಕೆ ಟ್ರೈನಿಂಗ್ ಕೊಡಲಿಕ್ಕೆ ನಾವು ಇಟಲಿಯಿಂದ ಆ ಟೆಕ್ ಟೆಕ್ನಾಲಜಿ ಇಂಜಿನಿಯರ್ಸ್ ಬಂದು ನಮಗೆ ಟ್ರೈನಿಂಗ್ ಕೊಟ್ಟು ಈ ಪೂರಾ ಬಿಲ್ಡಿಂಗ್ ಗ್ರೌಂಡ್ ಪ್ಲಸ್ ಟು ಈ ಗೋಡೆ ಎಲ್ಲ ಇದರಲ್ಲೇ ಮಾಡಿ ನಾವು ನಮಗೆ ಒಂದು ಮಾಡೆಲ್ ಬಿಲ್ಡಿಂಗ್ ಥರ ಇಲ್ಲಿ ಮಾಡಿಟ್ಟಿದ್ದೇವೆ. ಇದು ಅಲ್ಲದೆ ನಮ್ಮ ಕಂಪೌಂಡ್ ವಾಲ್ ಕಂಪ್ಲೀಟ್ ನಮ್ಮದು ಹೊರಗಿಂದ ನೋಡಿದರೆ ಪೂರಾ ಇದು ಎರಡು ಎಕರೆ ಜಾಗಕ್ಕೆ complete compound wall, security room ಇದೇ ಟೆಕ್ನಾಲಜಿ ಯೂಸ್ ಮಾಡಿ ಭಾಳ ಬೇಗನೆ ನಾವು ಮುಗಿಸಿದ್ದೇವೆ.
ವೀಕ್ಷಕರೇ, ಈ ತಂತ್ರಜ್ಞಾನ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಾ ಇದೆ ಅಲ್ವಾ? ಒಂದಿಷ್ಟು ಪ್ರಶ್ನೆಗಳು ನನಗಂತೂ ಈಗ ಮನಸ್ಸಲ್ಲಿದೆ, ಅದನ್ನು ಶೆಟ್ರಲ್ಲಿ ನಾನು ಕೇಳಬೇಕು. ಈಗ ಈ ಟೆಕ್ನಾಲಜಿಗೆ ನಾವು ಯಾಕೆ ಶಿಫ್ಟ್ ಆಗಬೇಕು ಅಂತ?
ನಾವು ಇದನ್ನು ಮಾಡುವಾಗ, ಕನ್ಸ್ಟ್ರಕ್ಷನ್ ಮಾಡುವಾಗ ಬಹಳ ಬೇಗ, ಅಂದರೆ ನಾರ್ಮಲ್ ಕನ್ಸ್ಟ್ರಕ್ಷನ್ ನಿಮಗೆ ಒಂದು ಒಂದು ವರ್ಷ ಬೇಕಾದರೆ ಮನೆ ಕಟ್ಟಲಿಕ್ಕೆ ನಾವು ಆರು ತಿಂಗಳಲ್ಲಿ ಮುಗಿಸಿಕೊಡ್ತೇವೆ. ಅದು ಬಹಳ ತ್ವರಿತವಾಗಿ ನಾವು ಮಾಡೋದ್ರಿಂದ ಜನಗಳಿಗೆ ಅದರಲ್ಲಿ ತುಂಬ ಥರದ ಉಪಯೋಗ ಆಗ್ತದೆ. ಒಂದನೇದಾಗಿ ನಿಮಗೆ ಬಿಲ್ಡಿಂಗ್ ತಂಪಾಗಿರ್ತದೆ, ಹೊರಗಿನ ಬಿಸಿ ಒಳಗೆ ಬರಲಿಕ್ಕೆ ಬಿಡುವುದಿಲ್ಲ. ಸೌಂಡ್ ಇನ್ಸುಲೇಷನ್ ಅಂದರೆ ನಾವು ಒಳಗೆ ಪೆನಲ್ ಇರೋದ್ರಿಂದ ಇದು ನಿಮಗೆ ಶಬ್ದವನ್ನು ಒಂದು ರೂಮಿನಿಂದ ಮತ್ತೊಂದು ರೂಮಿಗೆ ಹೋಗಲಿಕ್ಕೆ ಬಿಡುವುದಿಲ್ಲ. ಹೊರಗಿಂದ ರೋಡ್ ಸೈಡಲ್ಲಿ ಬಿಲ್ಡಿಂಗ್ ಇದ್ದರೆ ಹೊರಗಿನ ಶಬ್ದ ಒಳಗೆ ಬರುವುದಿಲ್ಲ. ಅದು ನಿಮಗೆ ಅದು ಒಂದು ಉಪಯೋಗ.
ನಿಮ್ಮ ತಂತ್ರಜ್ಞಾನವನ್ನು ಬಳಸಿ ನಾವೀಗ ಮನೆ ಕಟ್ಟಿದ್ರೆ ನಮ್ಗೆ ಸಾಧಾರಣ ಬಾಳಿಕೆ ಎಷ್ಟು ವರ್ಷ ಬರ್ತದೆ ಅಂತ?
ಈಗ current building normal construction, conventional construction ಬಿಲ್ಡಿಂಗಲ್ಲಿ ನಲ್ವತ್ತರಿಂದ ನಲವತ್ತೈದು ವರ್ಷ ಇರ್ಬೋದು. ನಮ್ಮಾದರೂ ಈಗ ಈ ಟೆಕ್ನಾಲಜಿ ಯೂಸ್ ಮಾಡೋದ್ರಿಂದ ನಾವು ಕಾಂಕ್ರೀಟ್ ಸ್ಟ್ರಕ್ಚರ್ ಕೊಡೋದ್ರಿಂದ ಇದು ಎಂಬತ್ತರಿಂದ ನೂರು ವರ್ಷ ಬರ್ತದೆ. ಇದರಲ್ಲಿ ಎರಡು ಥರ ಟೆಕ್ನಾಲಜಿ ಇದೆ. ಒಂದು ಸಿಂಗಲ್ ವಾಲ್ ಪೆನಲ್ ಅಂತ. ಸಿಂಗಲ್ ವಾಲ್ ಪೆನಲ್ ಅಂದರೆ ಇದರಲ್ಲಿ ಗ್ರೌಂಡ್ ಮತ್ತು ಮೂರು ಮಾಳಿಗೆ ನಾವು ಪಿಲ್ಲರ್ ಮಾಡದೆ, ಬ್ಲಾಕ್ ಯೂಸ್ ಮಾಡದೆ, ಕಾಲಮ್ ಬೀಮ್ ಯೂಸ್ ಮಾಡದೆ ಇದನ್ನು ಕಟ್ತೇವೆ. ಆ ನಂತರ ಡಬಲ್ ವಾಲ್ ಪೆನಲ್ ಅಂದರೆ ಎರಡು ಪೆನಲ್ ಒಟ್ಟಿಗೆ ಜಾಯಿಂಟ್ ಮಾಡಿ ಇದರಿಂದ ಹದಿನೈದರಿಂದ ಇಪ್ಪತ್ತು ಮಾಳಿಗೆ ತನಕ ಹೋಗ್ಬೋದು.
ಸೊ ಶೆಟ್ರೆ, ಈಗ ನಮ್ಮ ಭಾರತ ದೇಶದಲ್ಲೇ ಈ ಟೆಕ್ನಾಲಜಿ ಫಸ್ಟ್ ಟೈಮನ್ನು ನೀವು ತಂದಿದ್ದೀರಿ. ಇದನ್ನು ನೋಡಿ ಮೆಚ್ಚಿ ಒಪ್ಪಿ ಯಾರಾದರೂ ನಿಮ್ಗೆ ಬಂದು ನಮ್ಗೆ ಈ ಥರ ಮಾಡಿಕೊಡಿ ಅಂತ ಹೇಳಿ ನೀವು ಅವರಿಗೆ ಮನೆ ಕಟ್ಟಿಕೊಟ್ಟಿದ್ದು ಅಥವಾ ಬಿಲ್ಡಿಂಗ್ ಕಟ್ಟಿಕೊಟ್ಟಿದ್ದು ಎಲ್ಲಾದರೂ ಇದೆಯಾ?
ಭಾಳ ಜನ ಇದನ್ನು ಮೆಚ್ಚಿ ತುಂಬ ಜನ ಬಂದು ಹೋಗಿದ್ದಾರೆ ಫ್ಯಾಕ್ಟ್ರಿಗೆ. ನಾವು ಇನಿಷಿಯಲಿ ಫ್ಯಾಕ್ಟ್ರಿ ಕನ್ಸ್ಟ್ರಕ್ಷನ್ ಮಾಡುವಾಗ ಅಂದರೆ ಕಂಪ್ಲೀಟ್ ಆಗಿರಲಿಲ್ಲ, ಪೆನಲ್ ಪ್ರೊಡಕ್ಷನ್ ಟೆಸ್ಟಿಂಗ್ ಮಾಡ್ತಾ ಇರುವಾಗ ನಮ್ಮದು ಕಾರ್ಕಳ ಎಮ್ ಎಲ್ ಎ ಅವರು ಈಗ ಅವರು ಬಂದು ಇಲ್ಲಿ ನೋಡಿ ಇದನ್ನು ಭಾಳ ಖುಷಿಪಟ್ಟು, ನಾವು ಪ್ರೆಸೆಂಟೇಷನ್ ಎಲ್ಲ ಕೊಟ್ಟಿದ್ದೇವೆ ಅವರಿಗೆ, ಭಾಳ ಖುಷಿಪಟ್ಟರು. ನನಗೆ ಇದರಲ್ಲಿ ನನ್ನ ಆಫೀಸ್ ನೀವು ಮಾಡಿ ಕೊಡ್ತೀರಾ ಅಂತ ಕೇಳಿದರು. ನಾವು ಅದಕ್ಕೆ ನಮ್ಮದು ಫಸ್ಟ್ ಪ್ರಾಜೆಕ್ಟ್ ಅದು ನಮ್ಮದು ಬಿಲ್ಡಿಂಗ್ ಬಿಟ್ಟು ಅವ್ರದ್ದು ನಮ್ಮ ಇದರಲ್ಲಿ ಫಸ್ಟ್ ಪ್ರಾಜೆಕ್ಟ್ ಮಾಡಿ ಕೊಟ್ಟಿದ್ದೇವೆ ಅವರಿಗೆ.
ನಾನು ಕಳೆದ ಒಂದೂವರೆ ಎರಡು ವರ್ಷದ ಹಿಂದೆ ಈ ತಂತ್ರಜ್ಞಾನವನ್ನ ಕೇಳಲ್ಪಟ್ಟು ಬಂದು ನೋಡಿ, ಅವತ್ತು ಆರಂಭದ ದಿನಗಳು, ಉದ್ಯಮವೂ ಕೂಡ ಇಲ್ಲಿ ಆರಂಭದ ದಿನಗಳು, ಅದನ್ನು ನೋಡಿ ಅದನ್ನು ಸಮಾಧಾನ ಪಟ್ಟು ನನ್ನ ಕಚೇರಿಯನ್ನ ಇದೇ ತಂತ್ರಜ್ಞಾನದಲ್ಲಿ ಇವತ್ತು ಮಾಡಿಕೊಂಡಂತವನು. ಅತ್ಯಂತ ಧೈರ್ಯವಾಗಿ ಹೇಳಬಲ್ಲೆ, ನಾನು ಇದನ್ನು ಬಳಸಿದ್ದೇನೆ, ಉಪಯೋಗಿಸಿದ್ದೇನೆ, ಯಾವುದೇ ರೀತಿಯಾದಂಥ ತೊಂದರೆ ಆಗಿಲ್ಲ. ನೀವೆಲ್ಲರೂ ಕೂಡ ಅದನ್ನು ಬಳಸಬಹುದು ಅಂತೇಳಿ ನಾನು ಅತ್ಯಂತ ಧೈರ್ಯವಾಗಿ ಈ ಸಭೆಯ ಮುಖಾಂತರ ಇವತ್ತು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಸೃಷ್ಟಿ ವೆಂಚರ್ ಸಂಸ್ಥೆಯು ಈಗಾಗಲೇ ಪ್ರಾರಂಭಿಸಿರುವ ECOWALL ಎಂಬ ನೂತನ ತಂತ್ರಜ್ಞಾನದಿಂದ ನಮ್ಮ ಕಂಪನಿಯು ಬೆಂಗಳೂರು ನಗರದಲ್ಲಿ ಇರ್ಮಾಡಿ ಜಯಪ್ರಸಾದ್ ಶೆಟ್ಟಿಯವರ ನಲವತ್ತು ಸಾವಿರ ಚದರ ಅಡಿಯ ನೆಲಮಾಡಿ ಮತ್ತು ಮೂರು ಮಾಡಿಗಳ ಕಟ್ಟಡವನ್ನು ನಿರ್ಮಿಸಿರುತ್ತದೆ. ಈ ತಂತ್ರಜ್ಞಾನದಿಂದ ಕಟ್ಟಡ ನಿರ್ಮಿಸಿರುವುದರಿಂದ ಪರಿಸರ ಸ್ನೇಹಿ ಹಾಗೂ ಕಡಿಮೆ ಖರ್ಚಿನಲ್ಲಿಯೂ ಆಗಿದೆ ಎಂಬುದು ನಮಗೆ ಮನದಟ್ಟಾಗಿದೆ. ಈ ನೂತನ ತಂತ್ರಜ್ಞಾನವನ್ನು ಕಟ್ಟಡ ನಿರ್ಮಾಣ ಸಂಸ್ಥೆಗಳು ಉಪಯೋಗಿಸಿಕೊಳ್ಳಬಹುದು.
ಇವತ್ತು ನಮ್ಮ ಉಡುಪಿಯಲ್ಲಿ ಸ್ಲಮ್ ಬೋರ್ಡ್ನಿಂದ ಒಂದು ನಾಲ್ನೂರ ಅರವತ್ತು ಪ್ಲಸ್ ನಾಲ್ನೂರು ಎಂಟುನೂರ ಅರವತ್ತು ಮನೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ ಬಡವರಿಗೆ. ಇದರಲ್ಲಿ ಒಂದು ನಾಲ್ನೂರು ಪ್ಲಸ್ ಇನ್ನೂರ ಅರವತ್ತು ಮನೆಗಳನ್ನ ಈ ಪಿ ಈ ಟೆಕ್ನಾಲಜಿಯಲ್ಲಿ ಇಕೋವಾಲ್ ಅಲ್ಲಿ ಮಾಡೋದು ಅಂತ ಹೇಳುವಂತ ಒಂದು ಯೋಚನೆಯನ್ನ ನಾವು ಮಾಡಿದ್ದೇವೆ. ಎರಡನೇದು, ಉಡುಪಿ ಕರಾವಳಿ ಭಾಗದಲ್ಲಿ ಆ, ಸ್ವಲ್ಪ ಸೆಕೆ ಹೀಟ್ ಜಾಸ್ತಿ. ಇದಕ್ಕೆ ಈ technology E P S C ಟೆಕ್ನಾಲಜಿಯಲ್ಲಿ ನಿಮ್ಮ ಹೀಟ್ ಕಂಟ್ರೋಲ್ ಆಗ್ಲಿಕ್ಕೂ ತುಂಬಾ ಪ್ರಯೋಜನ ಆಗ್ತದೆ. ಇದನ್ನ ನಾವು ಭುವನೇಶ್ವರದಲ್ಲಿ ಸ್ವತಃ ಹೋದಾಗ ನೋಡಿದ್ದೇವೆ. ಮತ್ತು ಫಾಸ್ಟ್, ಈಗ ನಮ್ಮ ಒಂದು ಲೋ ಕಾಸ್ಟ್ ಹೌಸಸ್ ಪ್ರಾಜೆಕ್ಟ್ ಮಾಡಬೇಕಾದ್ರೆ ಫಾಸ್ಟ್ ಆರು ತಿಂಗಳಲ್ಲಿ ನಮ್ಮ ಒಂದು ನಮ್ಮ ಮುನ್ನೂರು ನಾಲ್ನೂರು ಮನೆಗಳನ್ನ ಕಂಪ್ಲೀಟ್ ಮಾಡುವಂತ ಒಂದು ಕೆಪಾಸಿಟಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಈ ಎಲ್ಲವೂ ಕೂಡ ಅಪ್ಗ್ರೇಡ್ ಆಗ್ತಿರುವಂತ ಈ ಸಂದರ್ಭದಲ್ಲಿ ಪರಿಸರಕ್ಕೆ ಪೂರಕವಾಗಿ ಇವತ್ತು ಎಲ್ಲರೂ ಕೂಡ ಕೆಂಪು ಕಲ್ಲಿನಲ್ಲೇ ಮನೆ ಕಟ್ತೇವೆ, ಇಟ್ಟಿಗೆಯಲ್ಲೇ ಮನೆ ಕಟ್ತೇವೆ ಅಂತ ಹೊರಟ್ರೆ ಬಹುಶಃ ನಮ್ಮ ಪರಿಸರ ಪೂರ್ತಿ ಹಾಳಾಗಿ ಹೋಗ್ತದೆ ಅಂತ ಅನಿಸ್ತದೆ. ಎಷ್ಟೊಂದು ತೆಗೆವು ಕೆಂಪು ಕಲ್ಲಿನ ಕೋರೆಯನ್ನ ಎಷ್ಟೊಂದು ಇನ್ನೂ ಅಗಿಬಹುದು ನಾವು. ಮುಂದಿನ ಈ ಒಂದು ಭವಿಷ್ಯದ ದೃಷ್ಟಿಯನ್ನು ಇಟ್ಟುಕೊಂಡಾಗ ಈ ಹೊಸ ತಂತ್ರಜ್ಞಾನಗಳು ನಮಗೆಲ್ಲ ಅನಿವಾರ್ಯವಾಗಿ ಬೇಕಾಗಿದೆ. ಈಗಾಗಲೇ ವಾಸುದೇವ ಶೆಟ್ಟಿಯವರು ಹೇಳಿದಂತೆ ವಿದೇಶಗಳಲ್ಲೆಲ್ಲ ಇದನ್ನೇ ಮೂವತ್ತು ವರ್ಷಗಳಿಂದ ಅವರು ಅವಲಂಬಿಸಿಕೊಂಡು ಬರ್ತಾ ಇದ್ದಾರೆ. ಈ ನಮ್ಮ ಭಾರತ ದೇಶದಲ್ಲಿ ನೈಸರ್ಗಿಕವಾಗಿ ಬಹಳ ಶ್ರೀಮಂತಿಕೆ ಇರುವುದರಿಂದ ನಮಗೆ ಅದರ ಆ ಅರಿವು ನಮಗೆ ಇನ್ನೂ ಆಗ್ಲಿಲ್ಲ. ಇನ್ನೇನು ನಮ್ಮ ಪರಿಸರವನ್ನು ಉಳಿಸಬೇಕು, ಒಳ್ಳೆಯ ವಾತಾವರಣವನ್ನು ಕೂಡ ನಾವಿನ್ನು ಚೆನ್ನಾಗಿ ಇಟ್ಟುಕೊಳ್ಬೇಕು ಎನ್ನುವ ದೃಷ್ಟಿಯಿಂದ ಈ ಹೊಸ ತಂತ್ರಜ್ಞಾನ ಈ ನಿರ್ಮಾಣ ಕ್ಷೇತ್ರಕ್ಕೆ ಒಂದು ದೊಡ್ಡ ಕೊಡುಗೆ ಅಂತ ಭಾವಿಸ್ತೇವೆ ನಾವು.